ಬರೀ ದೊಡ್ಡೋರ್ದ ಆತು, ಮಕ್ಳಿಗೂ ಹೆಂಗೆ ಹೆಲ್ದಿ ರೆಸಿಪಿ ಮಾಡೋದು ತೋರಿಸ್ರಿ ಅಂತಂದಿದ್ರಿ. ಇದು ನಾನು ನನ್ನ ಮಗಳಿಗೆ, ಅವಳಿಗೆ ಈಗ ಆರು ತಿಂಗಳಾತ, ಆಕಿಗೆ ನಾ ಕೊಡುವಂಥ ಒಂದು ರಾಗಿ ಸರಿ ರೆಸಿಪಿನ ನಾನು ನಿಮಗೆ ತೋರ್ಸತ್ತೆ. ನನಗೆ ಗೊತ್ತೈತೆ ನಿಮ್ಗೆಲ್ಲರಿಗೂ ರಾಗಿ ಸರಿ ಮಾಡಕ್ಕೆ ಬರ್ತೈತಂತ. ಭಾಳ ಜನ ಬೆಲ್ದಾಗ ಮಾಡ್ತೀರಿ, ಬಟ್ ನಾ ಇಲ್ಲೇ ಜೇನುತುಪ್ಪ ಮತ್ತು ಸ್ವಲ್ಪ ಕೊಕೊನಟ್ ಶುಗರ್ ಎಲ್ಲ ಏನೋ ಡ್ರೈ ಫ್ರೂಟ್ಸ್ ಶುಗರ್ ಅಂತಾರಲ್ಲ, ಅದನ್ನು ಹಾಕಿ ಮಾಡೇನಿ. ಇದನ್ನು ಹೆಂಗೆ ಮಾಡೋದು ಮತ್ತು ಇದ್ರದ್ದು ಬೆನಿಫಿಟ್ಸ್ ಏನೈತಿ, ಯಾಕೆ ರಾಗಿ ಸರಿನ ಫಸ್ಟ್ ಮಕ್ಕಳಿಗೆ ಕೊಡಬೇಕು, ಬೇರೆ ಆಹಾರಗಳನ್ನು ಯಾಕೆ ಕೊಡಬಾರ್ದು ಅನ್ನೋದನ್ನು ಡೀಟೇಲ್ ಆಗಿ ನಾವಿವತ್ತು ತಿಳ್ಕೊಳ್ಳೋಣ. ಅದ್ರ ಜೊತೆಗೆ ನಾನು ರಾಗಿ ಸರಿನ ಯಾವ ರೀತಿ ಮಾಡೀನಿ, ಅದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ನಿ, ಯಾಕೆ ನಾ ಬೇಳೆ ಕಾಳುಗಳನ್ನು ಇದ್ರಾಗ ಮಿಕ್ಸ್ ಮಾಡಿಲ್ಲ ಅನ್ನೋದನ್ನು ಡೀಟೇಲ್ ಆಗಿ ನಾನು ನಿಮಗೆ ಪ್ರತಿಯೊಂದೂ ಇವತ್ತಿನ ವಿಡಿಯೋದಾಗ ತೋರಿಸ್ತನು. ಇದನ್ನು ಮಕ್ಕಳಿಗೆ ಅಷ್ಟೇ ಕೊಡ್ಬೋದನ್ರಿ, ವಯಸ್ಸಾದವರು ತೊಗೋಬೋದಾ ಮತ್ತು ಎರಡು ವರ್ಷದ ಮಕ್ಕಳಿಗೂ ಕೊಡ್ಬೋದನ್ನೋ ಕೇಳೋ ಎಲ್ಲ ಪ್ರಶ್ನೆಗೂ ನಿಮಗೆ ಉತ್ತರ ಐತಿ. ಅದಕ್ಕಿಂತ ಮೊದಲು
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, B P, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ಇಲ್ಲೇ ನಾನು ಇಬ್ಬರು ಮಕ್ಕಳಿಗೆ ಮಾಡಾಕತ್ತೇನಿ. ಫಸ್ಟಿಗೆ ನಾ ಏನು ಮಾಡೇನಂದ್ರೆ ರಾಗಿನ ನೀಟಾಗಿ ಕ್ಲೀನ್ ಮಾಡ್ಕೊಂಡೇನಿ. ಕ್ಲೀನ್ ಮಾಡ್ಕೊಂಡು ಒಂದು ಬೌಲ್ ಒಳಗೆ ಏನು ಮಾಡ್ತೇನೆ ಅಂದ್ರೆ ನಾಲ್ಕು ಗ್ಲಾಸಷ್ಟು ನಾನಿಲ್ಲಿ ರಾಗಿನ ತೊಗೊಳತ್ತೀನಿ. ನೀವು ಒಬ್ಬರಿಗೆ ಮಾಡೋರಿದ್ರಂದ್ರೆ ಒಂದು ಗ್ಲಾಸ್ ತೊಗೋರಿ, ಯಾಕಂದ್ರೆ ಚಿಕ್ಕ ಮಕ್ಕಳಿಗೆ ಕ್ವಾಂಟಿಟಿ ಕಮ್ಮಿ ಆಕೈತಿ, ದೊಡ್ಡ ಮಕ್ಕಳಿಗೆ ಕ್ವಾಂಟಿಟಿ ಜಾಸ್ತಿ ಬೇಕಾಗಿರೋದ್ರಿಂದ ಜಾಸ್ತಿನೂ ಹಾಕ್ಬೋದು. ನಾ ಇಲ್ಲಿ ನನ್ನ ಆರು ತಿಂಗಳ ಮಗುವಿಗೆ ಮತ್ತು ಎರಡೂವರೆ ವರ್ಷದ ಮಗುವಿಗೆ ಹಂಗೆ ನಮ್ಮ ಅಮ್ಮ ಮತ್ತು ಅತ್ತೆ ಅರವತ್ತು ವರ್ಷದವ್ರದ್ರಲ್ಲ ಅವ್ರಿಗೆ ಸೇರಿಸಿ ಮಾಡತ್ತೇನೆ. ಹೀಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿ ಅನ್ನಿಸ್ತೈತಿ. ಮತ್ತು ನಾಲ್ಕು ಗ್ಲಾಸಷ್ಟು ರಾಗಿಗೆ ನಾ ಏನು ಮಾಡ್ತೇನೆ, ಒಂದು ಗ್ಲಾಸಷ್ಟು ಗೋಧಿನ ತೊಗೊಳತ್ತೇನೆ. ನಾ ಇಲ್ಲಿ ಜವೆ ಗೋಧಿನ ಯೂಸ್ ಮಾಡತ್ತೇನೆ, ನೀವು ಯಾವುದಾದ್ರೂ ಗೋಧಿನೂ ಯೂಸ್ ಮಾಡಬಹುದು. ನಾ ಏನು ಮಾಡತ್ತೇನೆ, ಒಂದು ಗ್ಲಾಸಷ್ಟು ಕೆಂಪು ಅಕ್ಕಿನ ನಾ ಇಲ್ಲಿ ಹಾಕೊಳತ್ತೇನೆ. ನೀವು ವೈಟ್ ರೈಸನ್ನು ಯೂಸ್ ಮಾಡಬಹುದು, ಬಟ್ ನಾ ಇಲ್ಲಿ ಹೇಳಿಲ್ಲ ವಯಸ್ಸಾದವ್ರಿಗೂ ಸೇರಿಸಿ ಮಾಡಾಕತ್ತೇನಿ, ಅದಕ್ಕೆ ಕ್ವಾಂಟಿಟಿ ಜಾಸ್ತಿ ಐತಿ, ಸ್ವಲ್ಪ ಡಿಫ್ರೆಂಟು ನಿಮ್ಗೆ ಅನಿಸ್ಬೋದು. ಮತ್ತು ನಾ ಇಲ್ಲೇ ಒಂದು ಗ್ಲಾಸಷ್ಟು ಏನು ಮಾಡ್ತೇನಪ್ಪ ಅಂತಂದ್ರೆ ಬಿಳಿ ಅಕ್ಕಿ ನಾವೇನು ಡೈಲಿ ಅನ್ನಕ್ಕೆ ಯೂಸ್ ಮಾಡ್ತೀವಲ್ಲ ಅದನ್ನು ನಾ ಇಲ್ಲಿ ತೊಗೊಳತ್ತೀನಿ. ಸೊ ನೋಡ್ರಿ, ಇಷ್ಟು ನಾಲ್ಕು ಗ್ಲಾಸಷ್ಟು ರಾಗಿಗೆ ಒಂದು ಗ್ಲಾಸಷ್ಟು ಗೋಧಿ, ಎರಡು ಗ್ಲಾಸಷ್ಟು ಅಕ್ಕಿ. ಅಕ್ಕಿ ನೀವು ವೈಟ್ ರೈಸ್ ಆದರೂ ತೊಗೋಬೋದು, ಕೆಂಪು ಅಕ್ಕಿನೂ ತೊಗೋಬೋದು. ನಾನಿಲ್ಲಿ ಎರಡನ್ನೂ ಮಿಕ್ಸ್ ಮಾಡಿ ತೊಗೊಂಡೇನಿ. ಆಮೇಲೆ ನನ್ನ ಆರು ತಿಂಗಳ ಮಗುವಿಗೆ ನಾನು ಇದನ್ನು ಹಿಂಗೆ ಮಿಕ್ಸ್ ಮಾಡಿ ಕೊಡೋಕ್ಕಿಂತ ಮೊದಲು ಫಸ್ಟ್ ರಾಗಿ ಅಷ್ಟೇ ಅಕ್ಕಿಗೆ ಸಪ್ರೇಟ್ ಒಂದು ವಾರ ಕೊಟ್ಟೇನಿ, ಗೋಧಿ ಸಪ್ರೇಟ್ ಕೊಟ್ಟೇನಿ, ಮತ್ತು ಅಕ್ಕಿನೂ ಸಪ್ರೇಟ್ ಕೊಟ್ಟೇನಿ. ಪ್ರತಿಯೊಂದು ನಾವು ಫಸ್ಟ್ ಟೈಮ್ ಮಗುವಿಗೆ ಕೊಡುವಾಗ ಚೆಕ್ ಮಾಡಿ ಕೊಡಬೇಕು. ಸೊ ಸ್ವಲ್ಪ ಟೇಸ್ಟ್ ಅನ್ನಿಸ್ಲಿ ಅಂಥೇಳಿ ಎರಡೇ ಎರಡು ಏಲಕ್ಕಿ, ಎರಡು ಲವಂಗ, ಹತ್ತು ಕಾಳು ಮೆಣಸು ಮತ್ತು ಒಂದು ಚಮಚದಷ್ಟು ಮೆಂತೆ ಕಾಳನ್ನು ನಾನಿಲ್ಲಿ ತೊಗೊಂಡೇನಿ. ಸೊ ಇವಾಗ ಏನು ಮಾಡತ್ತೇನಪ್ಪ ಅಂತಂದ್ರೆ ಇವ್ರನ್ನೆಲ್ಲನೂ ಚಂದಂಗಿ ತೊಳೆದು ನಾನು ಮೊಳಕೆ ಒಡ್ಸೇನಿ. ಗೋಧಿನೂ ಮೊಳಕೆ ಬಂದವು, ರಾಗಿನೂ ಮೊಳಕೆ ಬಂದವು, ಅಕ್ಕಿ ಮೊಳಕೆ ಬರಂಗಿಲ್ಲ. ಬಟ್ ಎಲ್ಲನೂ ನೆರಳೊಳಗೆ ನೀಟಾಗಿ ಒಳಸ್ಕೊಂಡೇನಿ. ಮತ್ತು ಇಪ್ಪತ್ತರಿಂದ ಇಪ್ಪತ್ತೈದರಷ್ಟು ಬಾದಾಮ್ ತೊಗೋಬೇಕು. ಯಾಕಪ್ಪ ಅಂತಂದ್ರೆ ಮಕ್ಕಳಿಗೆ ಇದ್ರಾಗ ಭಾಳ ಎನರ್ಜಿ ಸಿಗ್ತೈತಿ. ಸೊ ಇವ್ರನ್ನೆಲ್ಲ ಚಂದಂಗಿ ಒಂದೊಂದನ್ನು ನಾವು ಹುರ್ಕೋಬೇಕು. ಆಲ್ಮೋಸ್ಟ್ ನಿಮಗೆ ಇದೆಲ್ಲ ಮಾಡೋದು ಗೊತ್ತಿರ್ತೈತಿ, ಬಟ್ ನಾ ಇನ್ನೊಂದು ಸತಿ ಯಾಕೆ ತೋರ್ಸತ್ತೇನಂದ್ರೆ ಎಷ್ಟು ಬೆನಿಫಿಟ್ಸ್ ಇರ್ತೈತಿ. ಫಸ್ಟ್ ರಾಗಿನ ಯಾಕೆ ಕೊಡಬೇಕಪ್ಪ ಅಂತಂದ್ರೆ ಮಕ್ಕಳಿಗೆ ಡೈಜೆಷನಿಗೆ ಜಾಸ್ತಿ ಇಂಪಾರ್ಟೆಂಟ್ ಅದು. ಸೊ ಅದ್ರಾಗ ಕಬ್ಬಿನಾಂಶ ಜಾಸ್ತಿ ಇರ್ತೈತಿ ಮತ್ತು ರಕ್ತಹೀನತೆ ಆಗ್ಲಾರ್ದಂಗೆ ತಡೆಗಟ್ತೈತಿ. ಸ್ಪೆಷಲಿ ಮಕ್ಕಳೊಳಗಾಗಿರ್ಬೋದು, ವಯಸ್ಸು ಸ್ಪೆಷಲಿ ಆರು ತಿಂಗಳ ಮಕ್ಕಳೊಳಗೆ ನಾ ಹೇಳತ್ತೇನೆ. ಅಷ್ಟೇ ಅಲ್ದೆ ಏನಾಗ್ತೈತಿ, ಅವಕ್ಕೆ ಹಸುವು ಜಾಸ್ತಿ ಅನ್ಸಂಗಿಲ್ಲ, ಯಾಕಂದ್ರೆ ಕಡಿಮೆ ಕ್ವಾಂಟಿಟಿ ಕೊಡ್ತಿರ್ತೀವಲ್ಲ ನಾವು, ಹೀಗಾಗಿ. ಮತ್ತು ಸ್ಟಾರ್ಟಿಂಗ್ ಅವಕ್ಕೆ ಡೈಜೆಷನಿಗೆ ನಾವು ಇವಾಗ ಅವತ್ರನ್ನ ಇಂಟ್ರೊಡ್ಯೂಸ್ ಮಾಡ್ತಿರ್ತೀವಿ. ಬರೀ ಇಷ್ಟು ದಿನ ಏನಿರ್ತೈತಿ, ಬರೀ ಹಾಲು ಕುಡ್ದಿರ್ತಾವೆ. ಇವಾಗ ಅವ್ರಿಗೆ ಸಡನ್ನಾಗಿ ನಾವು ಇಂಟ್ರೊಡ್ಯೂಸ್ ಮಾಡಿದಾಗ ಏನಾಗಬೇಕು, ನಾರಿನಂಶ ಜಾಸ್ತಿ ಇರಬೇಕು, ಆಮೇಲೆ ಶಕ್ತಿ ಬರಬೇಕು, ಮತ್ತು ಈಸಿ ಟು ಡೈಜೆಷನ್ ಆಗಬೇಕು. ಇದನ್ನ ಎಲ್ಲನೂ ತಲೆಯಾಗ ಇಟ್ಕೊಂಡು ನಾವು ಕೊಡೋದ್ರಿಂದ ಫಸ್ಟಿಗೆ ಏನು ಮಾಡ್ತಾರೋ ರಾಗಿ ಜಾಸ್ತಿ ಕ್ವಾಂಟಿಟಿ ಒಳಗೆ ಇಂಟ್ರೊಡ್ಯೂಸ್ ಮಾಡ್ತಾರೆ. ನಾವು ಆಲ್ರೆಡಿ ಹೇಳ್ದಂಗೆ ಫಸ್ಟ್ ರಾಗಿನ ಮೊಳಕೆ ಒಡಿಸಿ ಒಂದು ಸ ಒಂದು ವಾರ ಅಕ್ಕಿ ಕೊಟ್ಟೇನೆ. ಅದು ರಾಗಿಯಿಂದ ಆಕಿಗೆ ಏನೂ ಇನ್ಫೆಕ್ಷನ್ಸ್ ಆಗಂಗಿಲ್ಲ, ಅಲರ್ಜಿ ಆಗಂಗಿಲ್ಲ ಅಂತ ತಿಳ್ಕೊಂಡ್ಮೇಲೆ ಒಂದು ವಾರ ಗೋಧಿ ಕೊಟ್ಟೇನೆ, ಅದರಿಂದನೂ ಅವಳಿಗೆ ಏನೂ ಆಗಂಗಿಲ್ಲ ಅಂತ ಗೊತ್ತಾದ್ಮೇಲೆ ಅಕ್ಕಿ ಕೊಟ್ಟೇನೆ. ಇವೆಲ್ಲನೂ ಆಕಿಗೆ ಏನೂ ಆಗಂಗಿಲ್ಲ ಅಂದಮೇಲೆ ನಾ ಇಲ್ಲಿ ಮಿಕ್ಸ್ ಮಾಡಾಕತ್ತೇನಿ. ಯಾವಾಗಲೂ ನಾವು ಮಕ್ಕಳಿಗೆ ಫುಡ್ಡನ್ನು ಇಂಟ್ರೊಡ್ಯೂಸ್ ಮಾಡುವಾಗ ಸಪ್ರೇಟ್ ಸಪ್ರೇಟ್ ಕೊಟ್ಟು ಅವ್ರನ್ನ ಅಬ್ಸರ್ವ್ ಮಾಡ್ಬೇಕು. ಅದರಿಂದ ಆ ಫುಡ್ಡಿಂದ ಅವ್ರಿಗೆ ಏನಾದರೂ ಅಲರ್ಜಿ ಆಗತೈತಾ ಇಲ್ವಾ ಅಂಥೇಳಿ. ಆಗತ್ತಿಲ್ಲ ಅಂದಮೇಲೆ ನಾವು ಅವ್ರಿಗೆ ಏನು ಮಾಡಬೇಕು, ಮಿಕ್ಸ್ ಮಾಡಿ ಕೊಡ್ಬೋದು ಮತ್ತು ಧೈರ್ಯದಿಂದನೂ ಕೊಡ್ಬೋದು. ಮತ್ತು ಅಷ್ಟೇ ಅಲ್ಲದೆ ಇದು ಈಸಿ ಟು ಡೈಜೆಷನ್, ಅವ್ರಿಗೆ ಏನಾಗಂಗಿಲ್ಲ, ಮಲಬದ್ಧತೆ ಆಗಂಗಿಲ್ಲ. ಇಲ್ಲಾಂದ್ರೆ ಏನಾಗ್ತೈತಿ, ಸಡನ್ನಾಗಿ ನಾವು ಫುಡ್ ಇಂಟ್ರೊಡ್ಯೂಸ್ ಮಾಡಿದಾಗ ಸ್ವಲ್ಪ ಗೋಧಿ ಜಾಸ್ತಿ ಕ್ವಾಂಟಿಟಿ ಆತಂತ ಎಕ್ಸಾಂಪಲ್ ಇಟ್ಕೊರಿ, ಅವಾಗ ಏನಾಗ್ತೈತಿ, ಇಂಡೈಜೆಷನ್ ಆಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ರಾಗಿನ ಯಾವಾಗಲೂ ಜಾಸ್ತಿ ಹಾಕ್ಬೇಕು. ಮತ್ತು ಮಕ್ಕಳಿಗೆ ಕೊಡುವಾಗ ಗ್ಲುಟೆನ್ ಫ್ರೀ ಆದಂಥ ಅಂಶಗಳಿರ್ಬೇಕು. ಯಾಕಂದ್ರೆ ಸಮ್ಟೈಮ್ಸ್ ಏನಾಗ್ತೈತಿ, ಒಂದೊಂದು ಸತಿ ಅವು ಅಲರ್ಜಿ ಆಗೋ ಚಾನ್ಸಸ್ಗಳಿರ್ತಾವೆ. ಹೀಗಾಗಿ ಮತ್ತು ತೂಕ ಹೆಚ್ಚಿಸಾಕೆ ನಿಮ್ಗೆ ಆಲ್ರೆಡಿ ಗೊತ್ತೈತಿ, ನಂದು ಎರಡನೇ ಬೇಬಿ ಪ್ರೀ ಮ್ಯಾಚೋರ್ಡ್ ಬೇಬಿ ಐತಿ. ಸೊ ಆಕಿ ವೇಟ್ ಗೇನ್ ಮಾಡೋದು ಅಷ್ಟೇ ಅಲ್ದೆ ಅವಳದು ಫಿಸಿಕಲ್ ಡೆವಲಪ್ಮೆಂಟ್ ಮೇಲೂ ನಾ ಭಾಳ ಫೋಕಸ್ ಮಾಡಬೇಕಾಗ್ತೈತಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ನಾನು ಅವಳಿಗೆ ಕೊಡ್ತಿರ್ತೇನೆ. ಮತ್ತು ಇದರಿಂದ ಅವಳದು ವೇಟ್ ಗೇನ್ ಕೂಡ ಇನ್ಕ್ರೀಸ್ ಆಗೈತಿ. ಅಷ್ಟೇ ಅಲ್ಲದೆ ಇದು ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರೋದ್ರಿಂದ ಏನಾಗ್ತೈತಪ್ಪ ಅಂತಂದ್ರೆ ಅವ್ರಿಗೆ ಎನರ್ಜಿನೂ ಕೊಡ್ತೈತೆ ಆಬ್ವಿಯಸ್ಲಿ. ಇದ್ರಾಗ ನಾನು ನಮ್ಮ ಅತ್ತಿ ಮತ್ತು ನಮ್ಮ ಮಮ್ಮಿ ಕೊಡುವಾಗ ಏನು ಮಾಡ್ತೇನೆ, ಎಕ್ಸ್ಟ್ರಾ ಪ್ರೋಟೀನ್ ಅವ್ರಿಗೆ ಹಾಕಿ ಕೊಡ್ತೀನಿ. ಬಟ್ ನನ್ನ ಮಗಳಿಗೆ ಕೊಡುವಾಗ ಆ ಥರ ಏನಿಲ್ಲ. ಎರಡೂವರೆ ವರ್ಷದ ಮಗಳಿಗೆ ಕೊಡುವಾಗ ಪ್ರೋಟೀನ್ ಅಂದ್ರೆ ದಾಲ್ ಅದು ಮಿಕ್ಸ್ ಮಾಡಿ ನಾನು ಕೊಡ್ತೇನೆ. ಬಟ್ ಚಿಕ್ಕೋಳಿಗೆ ಮಾತ್ರ ಏನು ಮಾಡ್ತೀನಿ, ಏನೂ ಮಿಕ್ಸ್ ಮಾಡೋಂಗಿಲ್ಲ.
ಅಷ್ಟೇ ಅಲ್ದ ಇದ್ರಾಗ ಬಿ ಕಾಂಪ್ಲೆಕ್ಸ್ ಅಂತ ಜೀವಸತ್ವಗಳು ಇರೋದ್ರಿಂದ ಏನಾಗ್ತೈತಿ, ಮೆದುಳಿನ ಡೆವಲಪ್ಮೆಂಟ್ ಆಗ್ತೈತಿ. ನಿಮಗೆ ಗೊತ್ತೈತಲ್ಲ. ಸೊ ಎರಡು ವರ್ಷದವರೆಗೂ ಮಕ್ಕಳ ಬೆಳವಣಿಗೆ ಜಾಸ್ತಿ ಇರ್ತೈತೆ, ಸ್ಪೆಷಲಿ ಬ್ರೈನ್ ಡೆವಲಪ್ಮೆಂಟ್. ಸೊ ಹೀಗಾಗಿ ಅದಕ್ಕೆ ಏನು ಬೇಕು, ರಾಗಿ ತುಂಬ ಅವಶ್ಯಕತೆ ಇರ್ತೈತೆ. ಅಷ್ಟೇ ಅಲ್ದ ಇದರಲ್ಲಿರುವಂಥ ಫೈಟೋಕೆಮಿಕಲ್ ಅಂಶಗಳೇನಿರ್ತಾವೆ ಬ್ಯಾಡ್ ಕೊಲೆಸ್ಟ್ರಾಲ್ ರೆಡ್ಯೂಸ್ ಮಾಡೋದ್ರ ಜೊತೆಗೆ ಮಕ್ಕಳ ಹಾರ್ಟ್ ಬೀಟ್ ಕೂಡ ಭಾಳ ಇದು ಮಾಡ್ತಾವೆ ಮತ್ತು ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡ್ತಾವೆ. ಹೀಗೆಲ್ಲನೂ ಸಪ್ರೇಟ್ ಒಂದೊಂದು ಒಂದೊಂದು ಸಪ್ರೇಟಾಗಿ ಹುರ್ಕೊಂಡು ಇದನ್ನೆಲ್ಲ ಮಿಕ್ಸ್ ಮಾಡಿ ನಾನು ಆರಾಕಿಟ್ಟೇನೆ. ಸೊ ಇದಾದಮೇಲೆ ಏನು ಮಾಡ್ತೇನಪ್ಪ ಅಂತಂದ್ರೆ ಇದನ್ನು ತೊಗೊಂಡು ಹೋಗಿ ಮಿಲ್ಲಿಗೆ ಹಾಕಿಸ್ಕೊಂಡು ಬರ್ತೇನೆ. ನೀವು ಬೇಕಾದ್ರೆ ಮನ್ಯಾಗೂ ಮಾಡ್ಬೋದು, ಬಟ್ ಇದು ಜಾಸ್ತಿ ಕ್ವಾಂಟಿಟಿ ಇರೋದ್ರಿಂದ ನಾನು ಮಿಲ್ಲಿಗೆ ಹಾಕಿಸ್ಕೊಂಬಂದೇನಿ. ನೋಡಿ ಇಲ್ಲಿ ಈ ಥರ ಪುಡಿ ಆಗಿರ್ತೈತಿ. ಇದನ್ನ ಏನು ಮಾಡ್ಬೇಕಪ್ಪ ಅಂತಂದ್ರೆ ಫಸ್ಟ್ ಏನು ಮಾಡ್ಬೇಕಂದ್ರೆ ಒಂದು ಸಾನ್ಗಿ ಜರಡಿ ಏನಂತಾರಲ್ಲ ಅದ್ರಾಗ ನೀಟಂಗಿ ಜರಡಿ ಹಿಡ್ಕೋಬೇಕು. ಇದಾದಮೇಲೆ ನೀವು ಪ್ರತಿ ಸತಿ ಮಾಡುವಾಗ ಏನು ಮಾಡ್ಬೇಕಂದ್ರೆ ಒಂದು ವೈಟ್ ಬಟ್ಟೆ ಒಳಗೆ ಆರು ತಿಂಗಳ ಮಗುವಿಗೆ ನೀವು ಮಾಡಬೇಕಾದ್ರೆ ಹೇಳತ್ತೀನಿ, ವೈಟ್ ಬಟ್ಟೆ ಒಳಗೆ ಮತ್ತೆ ಇನ್ನೊಂದು ಸತಿ ಅದನ್ನ ಫಿಲ್ಟರ್ ಮಾಡ್ಕೋಬೇಕು. ಭಾಳ ಅಂದ್ರೆ ಭಾಳ ಸ್ಮೂತ್ ಇರುವಂಥದ್ದು ಮಾಡ್ಕೋಬೇಕು. ದೊಡ್ಡವ್ರಿಗೇನೈತಿ ಇಷ್ಟು ಜರಡಿ ಹಿಡಿದು ಮಾಡ್ಕೊಂಬಿಟ್ರೆ ನಡಿತೈತಿ, ಬಟ್ ಆರು ತಿಂಗಳ ಮಗುವಿಗೆ ಆರು ಏಳು ಎಂಟು ಒಂಬತ್ತು ತಿಂಗಳ ಮಕ್ಳಿಗೆ ಏನು ಮಾಡ್ಬೇಕು ನೀವಂದ್ರೆ ವೈಟ್ ಬಟ್ಟೆ ಒಳಗೆ ಜರಡಿ ಹಿಡಿಬೇಕು. ಅವಾಗ ವೈಟ್ ಬಟ್ಟೆ ಒಳಗೆ ಜರಡಿ ಹಿಡಿದಾಗ ಹಿಂಗೆ ಸಪ್ರೇಟ್ ಅದು ಜಾಸ್ತಿ ಸ್ಮೂತಾಗಿ ಬರ್ತೈತಿ. ಸೊ ಇನ್ನು ಆರು ತಿಂಗ್ಳಿಗೆ ಮಕ್ಳಿಗೆ ನೀವು ಮಾಡಬೇಕಾದ್ರೆ ಸ್ವಲ್ಪ ಲಿಕ್ವಿಡ್ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಏಳು ಎಂಟು ಒಂಬತ್ತು ಸ್ವಲ್ಪ ಸೆಮಿ ಸಾಲಿಡ್ ಮಾಡ್ಕೊತ ಹೋದ್ರೆ ನಡಿತೈತಿ, ಬಟ್ ಸ್ಟಾರ್ಟಿಂಗ್ ಕೊಡುವಾಗ ಸ್ವಲ್ಪ ಲಿಕ್ವಿಡ್ ಜಾಸ್ತಿ ಇರ್ಬೇಕು. ಅದಕ್ಕೆ ನಾ ಇಲ್ಲಿ ಏನು ಮಾಡತ್ತೀನಿ, ಒಂದು ಗ್ಲಾಸಷ್ಟು ನೀರನ್ನ ಬಿಸಿ ಮಾಡಾಕಿಟ್ಟೇನಿ. ಅರ್ಧ ಗ್ಲಾಸ್ ನೀರೊಳಗೆ ಎರಡು ಚಮಚದಷ್ಟು ಈ ರಾಗಿ ಮಾಲ್ಟನ್ನು ಹಾಕಿ ಗಂಟಿಲ್ದಂಗೆ ನೀಟ್ ಅಂದ್ರೆ ನೀಟಂಗಿ ನಾ ಇಲ್ಲಿ ಅದನ್ನು ಕಲಸ್ಕೋತೇನೆ. ಈ ಕಳ ಕಳ ಕುದೀತಿರ್ತೈತಲ್ಲ ನೀರು, ಅದ್ರೊಳಗೆ ಏನು ಮಾಡ್ತೇನೆ, ಈ ಮಿಕ್ಸರ್ನ ಹಾಕಿ ಕೈ ಬಿಡ್ಲಾರ್ದಂಗೆ ಹದಿನೈದರಿಂದ ಇಪ್ಪತ್ತೈದು ನಿಮಿಷದವರೆಗೂ ನಾನು ಇದನ್ನು ಕುದ್ಸಾತೇನೆ. ನೀವು ಪ್ರತಿ ಸತಿ ಚೆಕ್ ಮಾಡ್ಬೇಕು ಏನಪ್ಪ ಅಂತಂದ್ರೆ ಅದು ಕುದ್ದೈತೋ ಇಲ್ಲ ಅಂತ. ಯಾಕಂದ್ರೆ ಸರಿಯಾಗಿ ಕುದ್ದಿರಲಿಲ್ಲ ಅಂದ್ರೆ ಮಕ್ಕಳಿಗೆ ಡೈಜೆಷನ್ ಆಗಂಗಿಲ್ಲ, ಅವ್ರಿಗೆ ಅಲರ್ಜಿಗಳಾಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಸ್ಪೆಷಲಿ ಮಕ್ಕಳಿಗೆ ಮಾಡುವಾಗ ಭಾಳ ಕೇರ್ಫುಲ್ಲಾಗಿ ಮಾಡ್ಬೇಕು. ಆಮೇಲೆ ನೆನ್ಪಿಟ್ಕೋರಿ, ಆರು ತಿಂಗಳು ಮಕ್ಕಳಿಗೆ ಮಾಡುವಾಗ ಕೆಲವೊಬ್ರು ಏನು ಮಿಸ್ಟೇಕ್ ಮಾಡ್ತೀರಂದ್ರೆ ಹಾಲು ಹಾಕಿಬಿಡ್ತೀರಿ. ಯಾವುದೇ ಕಾರಣಕ್ಕೂ ಹಸುವಿನ ಹಾಲನ್ನು ಹಾಕಿ ಮಾಡಬಾರ್ದು, ಕಂಪ್ಲೀಟಾಗಿ ವಾಟರ್ ಒಳಗನ ಮಾಡಬೇಕು. ಮತ್ತು ಇದಕ್ಕೇನು ಪಾತ್ರೆಗಳನ್ನೆಲ್ಲ ಯೂಸ್ ಮಾಡ್ತೀರಾ, ಮೊದಲು ನೀವು ಅದನ್ನೆಲ್ಲ ಬಿಸಿನೀರಾಗ ಕುದಿಸಿ ಸ್ವಚ್ಛಂಗಿ ಕ್ಲೀನಾಗಿ ಇಟ್ಕೊಂಡಿರ್ಬೇಕು. ಇಲ್ಲಿ ನೋಡಿ, ಇಲ್ಲಿ ಕಲರ್ ಚೇಂಜ್ ಆಗಿ ಈ ಥರ ಭಾಳ ಡಾರ್ಕ್ ಚಾಕ್ಲೇಟ್ ಕಲರ್ ಅದು ಬರ್ತೈತಿ. ಎಲ್ಲರಿಗೂ ನಿಮಗಿದು ಡೀಟೇಲ್ಡಾಗಿ ಗೊತ್ತಿರೋದ್ರಿಂದ ನಾ ಜಾಸ್ತಿ ಅದನ್ನ ವೀಡಿಯೋ ಎನ್ಲಾರ್ಜ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ ನಾ ಏನು ಮಾಡ್ತೇನಪ್ಪ ಅಂತಂದ್ರೆ ನನ್ನ ಮಕ್ ಮಗಳಿಗೆ ಜೇನುತುಪ್ಪ ಮಿಕ್ಸ್ ಮಾಡಿ ಅದನ್ನು ಕೊಡಾತೇನೆ.
ಮಾಡಿ.
ಕೆಲವೊಬ್ಬರ ಬೆಲ್ಲ ಮಿಕ್ಸ್ ಮಾಡಿ ಕೊಡ್ತೀರಿ, ಓಕೆ, ಬಟ್ ನಾ ಅಷ್ಟು ಅದನ್ನು ರೆಕಮೆಂಡ್ ಮಾಡೋಂಗಿಲ್ಲ, ಸ್ಪೆಷಲಿ ಸಿಕ್ಸ್ ಮಂತ್ಸ್. ಮತ್ತು ಸ್ವಲ್ಪ ಲಿಕ್ವಿಡ್ ಕ್ವಾಂಟಿಟಿ ಜಾಸ್ತಿ ಇರಬೇಕು. ಆಮೇಲೆ ಇದಾದಮೇಲೆ ಒಂದು ಎರಡರಿಂದ ಮೂರು ಚಮಚ ನೀವು ಒಳ್ಳೆ ಫಿಲ್ಟರ್ ನೀರು ಕುಡಿಸಿದ್ರು ನಡಿತೈತಿ ಮಗುಗೆ. ಓಕೆ, ಸೊ ಈ ಥರ ಮಾಡ್ಬೇಕು. ದೊಡ್ಡವ್ರಿಗೆ ಮಾಡಬೇಕಾದ್ರೆ ಒಬ್ವಿಯಸ್ಲಿ ನಾವು ಆರಾಮಾಗಿ ಉಪ್ಪು ಗಿಪ್ಪು ಎಲ್ಲ ಹಾಕಿ ಮಾಡ್ಬೋದು. ಬಟ್ ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಸಕ್ಕರೆ ಉಪ್ಪು ಇದನ್ನೆಲ್ಲ ಕೊಡಬಾರ್ದು. ಅದಕ್ಕೋಸ್ಕರ ನಾನು ಈ ಥರ ಮಾಡತ್ತೇನೆ. I hope ಈ ವಿಡಿಯೋ ನಿಮಗೆ ಭಾಳ ಯೂಸ್ಫುಲ್ ಇತ್ತು ಅಂತ ಅನ್ಕೊತೀನಿ. ರಾಗಿ ಸರಿನ ಯಾಕೆ ಕೊಡ್ಬೇಕು ಅನ್ನೋದು ಇನ್ನೂ ಡೀಟೇಲಾಗಿ ಡಿಸ್ಕ್ರಿಪ್ಷನ್ದಾಗ ಹಾಕೇನಿ, ಒಂದು ಸತಿ ಚೆಕ್ ಮಾಡ್ಕೊರಿ. ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿವರೆಗೂ take care, love you all, bye.